ನಾನು ಸತೀಶ್ ಪವಾರ್. ಇವತ್ತು ನೋಡಿ, ಚನ್ನಗಿರಿ ಪಟ್ಟಣದ ವತಿಯಿಂದ ದತ್ತಪೀಠಕ್ಕೆ ಸುಮಾರು ಸಾವಿರಾರು ಜನದ ಸಂಖ್ಯೆಯಲ್ಲಿ ಒಂದು ದತ್ತಪೀಠಕ್ಕೆ ಹೊರಟಿದ್ದಾರೆ. ನಿಜಕ್ಕೂ ಒಂದು ದತ್ತಪೀಠಕ್ಕೆ ಹೊರಟಿರೋದೊಂದು ತುಂಬಾನೇ ಒಂದು ಹಿಂದೂ ಸಂಘಟನೆಯ ಒಂದು ಸಂಕೇತವಾಗಿದೆ. ನಿಜಕ್ಕೂ ಮಹಿಳೆಯರು ಸಹ ತುಂಬ ಸಾಕಷ್ಟು ಜನ ಹೊರಟಿದ್ದಾರೆ. ದತ್ತಪೀಠಕ್ಕೆ ಹೋಗ್ಬಿಟ್ಟು ಪ್ರತಿ ಸಹ ವರ್ಷನೂ ಸಹ ದತ್ತಪೀಠಕ್ಕೆ ಚನ್ನಗಿರಿಯಿಂದ ಹೋಗುವಂಥ ಒಂದು ಸಂಸ್ಕೃತಿಯನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಇವತ್ತು ಸಹ ಹೋಗ್ತಿದ್ದಾರೆ. ದತ್ತಪೀಠಕ್ಕೆ ಹೋಗ್ತಿರುವಂತಹ ಎಲ್ಲ ಯಾತ್ರಾರ್ಥಿಗಳಿಗೂ ಸಹ Adhya news ಸ್ವಾಗತ ಕೋರ್ತಾ ಇದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇವತ್ತು ಕರ್ನಾಟಕದ ಅಯೋಧ್ಯೆಯನ್ನು ದತ್ತಪೀಠಕ್ಕೆ ನಾವೆಲ್ಲ ಹೊರಟಿದ್ದೀವಿ. ಎಲ್ಲ ತಾಯಂದರು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕರೆಗೆ ಓಗೊಟ್ಟು ಎಲ್ಲ ಬಂದಿದ್ದಾರೆ. ದೇಶ ರಕ್ಷಣೆಗೋಸ್ಕರ, ಹಿಂದೂ ಸಮಾಜ ಈ ಸಂಸ್ಕೃತಿನ ರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಇವತ್ತೆಲ್ಲ ಸೇರಿದ್ದೀವಿ. ಇದು ಏನೋ ಆಟ ಆಡೋದಕ್ಕೋ ಅಥವಾ ಯಾವುದೋ ಒಂದು ಪ್ರಪಂಚ ನೋಡೋದಕ್ಕೆ ನಾವು ಹೊರಟಿಲ್ಲ. ಇದು ಹೋರಾಟದ ವಿಚಾರನ ಇಟ್ಕೊಂಡು ನಾವೆಲ್ಲ ತಾಯಂದ್ರು, ನಾವೆಲ್ಲ ಬಜರಂಗ ದಳದ ಕಾರ್ಯಕರ್ತರು ಹೊರಟಿದ್ದೀವಿ. ಅಯೋಧ್ಯೆಯಲ್ಲಿ ಹೇಗೆ 500 ವರ್ಷಗಳ ನಂತರ ವಿಶ್ವ ಹಿಂದೂ ಪರಿಷತ್ತಿನ ಹೋರಾಟದ ಮೂಲಕ ನಾವು ಅಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗೋದಕ್ಕೆ ಕಾರಣೀಕರ್ತರಾಗಿದ್ದೀವಿ. ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಹೋರಾಟದಿಂದ ಅದನ್ನ ಗೆದ್ದಿದ್ದೀವಿ. ಅದೇ ಥರನೇ ದತ್ತಪೀಠದಲ್ಲಿ ಏನು ಚಂದ್ರದ್ರೋಣ ಪರ್ವತ ಅಂತ ಹೇಳ್ತಾ ಇದ್ವಿ, ಅಲ್ಲಿ ಅನಸೂಯ ಅತ್ರಿ ಮುನಿಗಳ ಮಗನಾದ ಈ ತ್ರಿಮೂರ್ತಿಗಳ ವಂಶ ಎಲ್ಲ ಶಕ್ತಿಗಳನ್ನ ಒಳಗೊಂಡ ದತ್ತರು ಅಲ್ಲಿ ತಪಸ್ಸು ಮಾಡಿದಂಥ ಜಾಗ ಆಗಿತ್ತು. ಅದು ನಾವು ಹೋಗ್ತಾ ಇರಲಿಲ್ಲ. ಹಾಗಾಗಿ ಅಲ್ಲಿ ಎಲ್ಲ ಕುಡುಕರು, ಗೋಹತ್ಯೆ ನಡೆಯೋದು ಇದೆಲ್ಲ ನಡೀತಾ ಇತ್ತು. ಈಗ ವಿಶ್ವ ಹಿಂದೂ ಪರಿಷತ್ ಅದನ್ನ 1984ರಲ್ಲಿ ಯಾವಾಗ ಕೈಗೆತ್ಕೊಂತು, ಈಗ ಅದು ನಮ್ಮ ತಾಬ ಬಂದಿದೆ. ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿನೂ ಕೂಡ ಅಲ್ಲಿ ಒಬ್ಬ ಹಿಂದೂ ಅರ್ಚಕರನ್ನ ನೇಮಕ ಮಾಡಿದ್ದಾರೆ. ಅಲ್ಲಿ ದಿನನಿತ್ಯ ತ್ರಿಕಾಲ ಪೂಜೆ ನಡೀತಾ ಇದೆ. ನಾವು ಅದು ನಮ್ದು ಅಂತ ಬಿಡೋ ಹಾಗಿಲ್ಲ, ನಾವು ಹೋಗ್ತಾ ಇರಬೇಕು. ಆ ದೃಷ್ಟಿಯಿಂದ ಪ್ರತಿ ವರ್ಷನೂ ನಾವು ದತ್ತಪೀಠಕ್ಕೆ ಹೋಗ್ತಾ ಇದ್ದೀವಿ. ಅದು ಹಿಂದೂಗಳ ಇದು. ಅಲ್ಲಿ ಚಂದ್ರದ್ರೋಣ ಪರ್ವತ, ಅಲ್ಲಿ ಗಿಡಮೂಲಿಕೆಗಳಿಂದ ಬರೋ ನೀರನ್ನು ಕುಡಿದ್ರೇನೆ ಎಲ್ಲ ರೋಗಗಳು ಕಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆ ಅದು, ದತ್ತಪೀಠ ನಮ್ಮ ಮನೆ. ನಾವು ಅಲ್ಲಿ ಹೋಗಿ ಕಸ ಹೊಡೆದು ನೀರು ಹಾಕಿ ದೀಪ ಹಚ್ಚಿದ್ರೆ ಮಾತ್ರ ಅದು ಉಳಿಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಇವತ್ತು ಕಳ್ಕೊತಾ ಬರ್ತಾ ಇದ್ದೀವಿ. ನಾವು ಇಡೀ ಜಗತ್ತನ್ನೇ ಆಳಿದ್ದೀವಿ, ಆದರೆ ಇವತ್ತು ಕೆಲವೇ ಕೆಲವು ಭೂಭಾಗನ ಭಾರತ ಅಂತ ಒಪ್ಕೊಂಡ್ಬಿಟ್ಟಿದೆ. ಅದರಲ್ಲೂ ಕೆಲವು ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ ಇವೆಲ್ಲ ಕೈ ಬಿಡ್ತಾ ಹೋಗ್ತಾ ಇದೆ. ಅದೃಷ್ಟವಶಾತ್ ಕಾಶ್ಮೀರ್, ಜಮ್ಮು ಕಾಶ್ಮೀರನೂ ಕೈ ಬಿಡ್ತಾ ಇತ್ತು. ಆದರೆ ಇವತ್ತಿನ ಒಬ್ಬ ಸಂಘದಲ್ಲಿ ತಯಾರಾದಂಥ ಒಬ್ಬ ಧೀಮಂತ ವ್ಯಕ್ತಿ ದೇಶದ ಚುಕ್ಕಾಣಿ ಹಿಡಿದಿರೋದ್ರಿಂದ ಜಮ್ಮು ಕಾಶ್ಮೀರ ಉಳಿದಿದೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ನಮ್ಮ ಮನೆಗಳ ಬಾಗಿಲಿಗೆ ಈ ಭಯೋತ್ಪಾದನೆ ಬಂದು ನಿಂತಿದೆ. ಈಗ ಒಂದು ಸ್ವಲ್ಪ ದಿವಸದಲ್ಲೇ ಪೊಲೀಸ್ ಸ್ಟೇಷನ್ ಮೇಲೇನೆ ಕಲ್ಲು ತೂರಾಟ ಆಯಿತು. ಅದೇ ಕ್ರಮ ನಮ್ಮ ಮನೆಗಳ ಮೇಲಾದ್ರೆ ಅದನ್ನ ಎದುರಿಸುವಂತ ಶಕ್ತಿ ನಮಗಿದೆಯಾ ಹಿಂದೂ ಸಮಾಜಕ್ಕೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ತಾಯಂದ್ರು ಮನಸ್ಸು ಮಾಡಬೇಕಾಗಿದೆ. ಒಬ್ಬ ಜೀಜಾ ಮಾತೆ ಮನಸ್ಸು ಮಾಡಿದ್ದಕ್ಕೆ ಹಿಂದುವಿ ಸಾಮ್ರಾಜ್ಯವನ್ನ ಶಿವಾಜಿ ಕಟ್ಟದಂತ ಹಾಗೇನೆ ತಾಯಂದ್ರು ಮನಸ್ಸು ಮಾಡಿದ್ರೆ 70% ಭಾಗ ದೇಶದಲ್ಲಿರೋ ಭಯೋತ್ಪಾದನೆ, ಲವ್ ಜಿಹಾದ್, ಗೋಹತ್ಯೆ, ಮತಾಂತರ, ಭ್ರಷ್ಟಾಚಾರ ಎಲ್ಲ ಕಡಿಮೆ ಆಗುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗಾಗಿ ತಾಯಂದ್ರು ಮನಸ್ಸು ಮಾಡಬೇಕು. ಅವರು ದೇಶ, ಸಮಾಜ, ನಮ್ಮ ಸ್ವಾರ್ಥವನ್ನ ಮೀರಿ ದೇಶ, ಸಮಾಜ, ಈ ಸಂಸ್ಕೃತಿನ ಉಳಿಸುವಂತ ಕೆಲಸನ ತಾಯಂದ್ರು ಮಾಡಬೇಕು. ವಿಶ್ವ ಹಿಂದೂ ಪರಿಷತ್ತಿನ ಗುರಿನೇ ಅದು. ವಿಶ್ವ ಜಗತ್ತಿನ ಯಾವುದೇ ಭಾಗದಲ್ಲಿನೂ ಒಬ್ಬ ಹಿಂದೂ ಇದ್ರೂ ಕೂಡ ಅವನ ನೋವಿಗೆ ಸಂಧಿಸ್ಬೇಕು ಅಂದ್ಬಿಟ್ಟು ವಿಶ್ವ ಹಿಂದೂ ಪರಿಷತ್ ಇದಾಗಿರೋದು. ನಮ್ಮ ಸಂಸ್ಕೃತಿನ ಉಳಿಸ್ಬೇಕು. ಸಾವಿರಾರು ವರ್ಷದ ದಾಸ್ಯಕ್ಕೆ ಒಳಗಾದ್ರೂ ಕೂಡ ನಾವು ಇವತ್ತು ಕೂಡ ನಮ್ಮ ತನವನ್ನ ನಾವು ಉಳಿಸ್ಕೊಂಡಿದೀವಿ. ನೋಡಿ, ಎಲ್ಲರೂ ಒಳ್ಳೆ ಅಚ್ಚುಕಟ್ಟಾಗಿ ಮೈ ಮುಚ್ಕೊಂಡು ಬಟ್ಟೆ ಉಟ್ಕೊಂಡಿದ್ದಾರೆ, ಹಣೆಗೆ ಕುಂಕುಮಗಳನ್ನ ಇಟ್ಕೊಂಡಿದ್ದಾರೆ. ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗಗಳನ್ನು. ಇದೆಲ್ಲ ಒಂದೊಂದು ಬಿಡ್ತಾ ಹೋದ್ರೆ ನಾವು ಇನ್ನೊಂದ್ಸರಿ ಗುಲಾಮ್ಗಿರಿಗೆ ಹೋಗ್ತೀವಿ. ಇಷ್ಟು ಹೇಳ್ತೀನಿ. ಭಾರತ್ ಮಾತಾ ಕಿ.